ವೀಕ್ಷಕ ಬಾಂಧವರಿಗೆಲ್ಲ ಶರಣ ಶರಣಾರ್ಥಿಗಳು. ನಾನು ಸಂಗಯ್ಯ ಸ್ವಾಮಿ, ಮಹಾಶಿವಯೋಗಿ ಶಿವಪ್ಪಯ್ಯಜ್ಜನವರ ಆಶ್ರಮ, ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದ್ರೆ ಲಿವರ್ ಸಮಸ್ಯೆ. ಪ್ರತಿಯೊಬ್ಬರು ಲಿವರ್ ಐತೆ ಅಂದ ಮೇಲೆ ಸಮಸ್ಯೆ ಇದ್ದೇ ಇರ್ತೈತೆ. ಡ್ರಿಂಕ್ಸ್ ಮಾಡೋರಿಗಂತೂ ಜಾಸ್ತಿ ಇರ್ತೈತೆ. ಏನು ರೀ, ಡ್ರಿಂಕ್ಸ್ ಮಾಡೋರಿಗಂತೂ ಜಾಸ್ತಿ ಇರ್ತೈತೆ. ಲಿವರ್ ಸಮಸ್ಯೆಗೆ, ಪ್ರಾಬ್ಲಮ್ಗೆ, ಲಿವರ್ದು ಆ್ಯಕ್ಟಿವಿಟೀಸ್ ಮಾಡ್ಬೇಕಪ್ಪ ಅಂದ್ರೆ, ಲಿವರು ಅಗದಿ ಸರಳವಾಗಿ ಸ್ವಚ್ಛವಾಗಿ ಇರಬೇಕಪ್ಪ ಅಂದ್ರೆ ಅದಕ್ಕೆ ಒಂದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೇನೆ ನಾನು. ಅದಕ್ಕೆ ಪೂರ್ವದೊಳಗೆ ನೀವು ಏನು ಮಾಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಬೇಕು, ನನಗೆ ಲೈಕ್ ಮಾಡಬೇಕು, ಮಾಡಿ ನಾನು ಹುರುಪು ತುಂಬಬೇಕಂತೇಳಿ ನಿಮ್ಮನ್ನು ಕೈ ಮುಗಿದು ಕೇಳ್ಕೊತೀನಿ. ಮತ್ತು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದ್ರೆ ನಿಮಗೆ ನೀವೇ ವೈದ್ಯರಾಗ್ಬೇಕು, ನಿಮ್ಮ ಅಡುಗೆ ಮನೆಯೇ ನಿಮ್ಮ ಔಷಧಾಲಯ ಆಗಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಏನ್ರಿ, ಈಗ ಲಿವರ್ ಬಗ್ಗೆ, ಲಿವರ್ ಸಮಸ್ಯೆ ಬಗ್ಗೆ, liver problem of liver, liver problem ಬಗ್ಗೆ ನಿಮ್ಗೆ ಮಾಹಿತಿ ಹೇಳ್ತೀನಿ ನಾನು. ಆ ಪ್ರಾಬ್ಲಮ್ ಸಾಲ್ವ್ ಆಗ್ಬೇಕಾದ್ರೆ ಏನು ಸೇವನೆ ಮಾಡ್ಬೇಕಪ್ಪ ಅಂದ್ರೆ ಒಂದು ಅದ್ಭುತವಾದಂಥ ಮನೆ ಮದ್ದು ನಿಮ್ಗೆ ಹೇಳ್ತೀನಿ ನಾನು. ಏನಂದ್ರೆ ಭಾಳ ಸರಳ ಐತಿ ಇದು. ಕಾಲು ಚಮಚೆ ಏನು, ಆ ಕಾಲು 1/4 table spoon, tea spoon ಅಂತ ಟಿಫಿನ್ ಮಾಡ್ತೀವಲ್ಲ ನಾವು, ಆ ಸ್ಪೂನಲ್ಲಿ ಕಾಲು ಚಮಚೆ ಶುಂಠಿ, ಒಣ ಶುಂಠಿ ಪೌಡರ್, ಒಣ ಶುಂಠಿ ಪೌಡರ್ ಹಾಕೋಬೇಕು. ಅದು ಏನು, ದೇಶಿ ಹಸುವಿನ ಆಕಳದ ಹಾಲು ಒಂದು ಗ್ಲಾಸ್, ದೇಶಿ ಹಸುವಿನ ಆಕಳದ ಹಾಲು, ದೇಶಿ ಹಸುವಿನ ಹಾಲು ಒಂದು ಗ್ಲಾಸ್. ಆಕಳ ಯಾಕಂತೀನಿ ಅಂದ್ರೆ ನಿಮ್ಗೆ ತಿಳಿಯಂಗಿಲ್ಲ ಅಂತ ಅದಕ್ಕೆ ಹೇಳಕತ್ತೀನಿ ನಾನು. ದೇಶಿ ಹಸುವು, ನಾಟಿ ಹಸು ಅಂತಾರೆ, ನಾಟಿ ಹಸುವಿಂದು ಒಂದು ಗ್ಲಾಸ್ ಹಾಲು, ಅದಕ್ಕೆ ಈ ಪೌಡರ್ ಹಾಕೋಬೇಕು. ಏನು, ಅರ್ಧ ಚಮಚೆ ಈ ಶುಂಠಿ ಪೌಡರ್ ಹಾಕ್ಕೊಂಡು ಬೆಳಗ್ಗೆ ಖಾಲಿ ಹೊಟ್ಟೆ ಕುಡಿಬೇಕು. ಏನೂ ಇಲ್ಲ ರೀ, ಸಿರಪ್ಪು ಇದಿಷ್ಟ. ಬೆಳಗ್ಗೆ ಖಾಲಿ ಹೊಟ್ಟೆಗೆ ಕುಡ್ಕೊಂತ ಬಂದ್ರೆ ನೀವು ನಿಮ್ಮ ಲಿವರ್ ಸಮಸ್ಯೆ ಕಡಿಮೆ ಆಗುತ್ತೆ. ಇಲ್ಲ ಟ್ರಾನ್ಸ್ಪ್ಲಾಂಟ್ ಮಾಡ್ಬೇಕು ರೀ, ಅದನ್ನು ಮಾಡ್ಬೇಕು ರೀ, ಇದನ್ನು ಮಾಡ್ಬೇಕು ರೀ, ಭಾಳ ಖರ್ಚಾಗತ್ತೆ ರೀ, ಹಂಗಾತ್ರಿ ಅಂತಿರ್ತಾರೆ. ಅದೆಲ್ಲ ಏನು ಬೇಕಾಗಿಲ್ಲ. ಆಪ್ರೇಷನ್ ಮಾಡ್ಬೇಕು ರೀ, ಇದು ಲಿವರ್ ತೆಗಿಬೇಕು ರೀ, ಹಂಗಾತು, ಏನೂ ಇಲ್ಲ ರೀ, ಬೇಕಾಗಿಲ್ಲಪ್ಪ, ಏನೂ ಮಾಡಬೇಡ್ರಿ. ಮತ್ತು ಇದ್ರ ಸೇವನೆಯಿಂದ ಶುಂಠಿ ಅಂತೂ ತಿಂದ ತಿಂತೀರಿ ನೀವು, ನೋ ಸೈಡ್ ಎಫೆಕ್ಟ್, ಅಡ್ಡ ಪರಿಣಾಮ ಏನೂ ಇರುವುದಿಲ್ಲ.
ಇದನ್ನು ಮಾಡಿ ಇದರ ಉಪಯೋಗ ತೊಗೊಂಡು ನನ್ನ ಕಾಮೆಂಟ್ ಮಾಡಿದ್ರೆ ತಿಳಿಸ್ರಿ, ಅಥವಾ ವಾಯ್ಸ್ ಮೆಸೇಜ್ ಕಳಿಸ್ಬೇಕಾಗಿ ತಮ್ಮಲ್ಲಿ ಕಳಕಳಿಗೆ ಪ್ರಾರ್ಥನೆ ಮಾಡ್ತೀನಿ. ಮತ್ತು ಇಂಥದ್ದು ಮಾಹಿತಿ ತೊಗೊಂಡು ಅದು ಭೇಟಿ ಹಾಕೀನಿ. ಮತ್ತು ಅದಕ್ಕಿಂತ ಪೂರ್ವದೊಳಗೆ ನಮ್ಮ ಆಶ್ರಮದ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತು ಇಂಥದ್ದು ಮಾಹಿತಿ ತೊಗೊಂಡು ಭೇಟಿ ಹಾಕೀನಿ. ಅಲ್ಲಿವರೆಗೂ ನನ್ನ ಶರಣು ಶರಣಾರ್ಥಿಗಳು.